ಮಧುವಂತಿ ಮೇಡಮ್ ದಯಮಾಡಿ ಬರಬೇಕು ವೇದಿಕೆ ಮೇಲೆ.
ಅಲ್ಲ, ಇದ್ರಲ್ಲಿ ಒಂದು ತೆಗೆದ್ಬಿಡಿ ಅಂತ ಸರ್. ತಾರಣ ದಾಕ್ಷಾಯಣಿ
Madhuvanti madam.
ಅಲ್ಲಿಟ್ಟು ಬಾ.
Madhuvanti madam, please welcome on the stage. Karnataka Youth Welfare Association ಪರವಾಗಿ ಇದೆ. ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಪರವಾಗಿ ನವೀನ್ ರಾಜ್ ಬನ್ನಿ. ಗಾನಗಂಧರ್ವ ಗಾಯನ ಲೋಕ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಸಹೋದರ ಸಹೋದರಿಗೆ ಹಾಗೂ ಪ್ರೋತ್ಸಾಹಕರಿಗೆ ಕೂಡ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಕೋರೋದ್ರ ಮುಖಾಂತರ ಹಾಗೂ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ಪರವಾಗಿ ಹಾಗೂ ಗಾನಗಂಧರ್ವ ಗಾಯನ ಲೋಕ ತಂಡದ ಪರವಾಗಿ ಒಂದು ಜೀವನ ಶ್ರೇಷ್ಠ ಪ್ರಶಸ್ತಿಯನ್ನ ನೀಡುವುದರ ಮುಖಾಂತರ ಒಂದು ನಿಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆಯ ಮುಖಾಂತರ ಅವರಿಗೆ ಗೌರವ ಸಮರ್ಪಣೆಯನ್ನ ಮಾಡೋಣ. Thank you so much sir. ಈ ಒಂದು ಗೌರವ ಸಮರ್ಪಣೆ ಹಾಗೂ ನಿಮಗೆಲ್ಲರೂ ಡಿಸರ್ವ್. ನಿಜವಾಗ್ಲೂ ಹೇಳಬೇಕು ಅಂದ್ರೆ ನಮ್ಮ ಮಧುವಂತಿ ಮೇಡಮ್ ಅವ್ರದೇ ಆದಂತಹ ಒಂದು ಟ್ರಸ್ಟ್ ಎಲ್ಲ ನಡ್ಸ್ಕೊಂಡು ಬಂದಿದ್ದಾರೆ. ನಮ್ಮ ವೆಟರ್ನರಿ ಡಾಕ್ಟರ್ ಆದಂತಹ ಶ್ರೀಯುತ ನಾಗೇಶ್ ಅವರು ಕೂಡ ಅವ್ರದೇ ಆದಂತಹ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಚಿಕ್ಕಮಗಳೂರಿನ ಸೋಮಶೇಖರ್ ಸರ್, ಮಂಜುನಾಥ್ ಸರ್ ಅವ್ರದೇ ಆದಂತಹ ಒಂದು ಕ್ರಿಯೇಷನ್ಸ್ನ ಮಾಡಿಕೊಂಡು ಯಾವಾಗಲೂ ಬರ್ತಾ ಇದ್ದಾರೆ. ನಮ್ಮ ಅಂಕಿತಾ ಮೇಡಮ್ ರವರು ಕೂಡ ಅವ್ರದೇ ಆದಂತಹ ಕಲಾ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಿಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆಯ ಮುಖಾಂತರ ಗೌರವ ಸಮರ್ಪಣೆಯನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. Thank you, thank you so much ಎಲ್ಲರಿಗೂ. Thank you.
Full ಆಗ್ಬಿಟ್ಟಿದೆ ನಿಮ್ಮ ಮೊಬೈಲು, ಫೋಟೋ ಕೂಡ ತೆಗಿಯಕ್ಕೆ ಬರ್ತಾ ಇಲ್ಲ, ಫುಲ್ ಆಗ್ಬಿಟ್ಟಿದೆ. ಹಂಗೆ ಹಂಗೆ ಅಡ್ಜಸ್ಟ್ ಮಾಡ್ತೀನಿ ನೋಡಿ, ಚೆಕ್ ಮಾಡಿ. ಗಾಡಿ ಇದಿಡಿ, ಸ್ವಲ್ಪ ಇಲ್ಲಿಡಿ, ಇದನ್ನ ಇಲ್ಲಿಡಿ, ಇದನ್ನ ಇಲ್ಲಿಡಿ.